ಹಿಡ್ಕೊಂಡು ಗೊಂಬೆಯನ್ನ ಮುಂದೆ ಇಟ್ಟು ಆ ಯಾವ ಗೊಂಬೆಯನ್ನ ಕುಣಿಸ್ತಕ್ಕಂತ ಯಾವ ಸೂತ್ರಧಾರ ಹಿಂದಿರ್ತಾನ್ರಿ, ಪಡೆದೇ ಹಿಂದಿರ್ತಾನ ಅವ. ಆ ಎಲ್ಲ ಗೊಂಬೆಗಳ ಸೂತ್ರವನ್ನ ತನ್ನ ಕೈಯಲ್ಲಿ ಹಿಡಿದುಕೊಂಡು ಯಾವ್ಯಾವ ಆ ಸೂತ್ರಗಳನ್ನು ಜಗ್ಗಿದಾಗ ಅವು ಎಲ್ಲ ಪಾರ್ಟ್ಗಳನ್ನು ಮಾಡ್ತಾವು, ಪಾರ್ಟ್ ಮಾಡ್ತಾವು. ಹಂಗ ನಿರ್ಗುಣವಾಗಿ ಪರಮಾತ್ಮ ಎಲ್ಲರ ಅಂತರಂಗದಲ್ಲಿ ಶರಣ ಜನರ ಸದು ಹೃದಯ ನಳಿನದೋ ಪರಿಶೋಭಿಸುತ್ತಿರುವುದು ನಿನ್ನ ಪಾದ. ಎಂಥವರಲ್ಲಿ ಪರಿಶೋಭಿಸ್ತಾವಪ್ಪ ಅಂದ್ರ ಸಂತ ಮಹಾತ್ಮರ ಶರಣರ ಪಾದ ಹೃದಯದಲ್ಲಿ ಪರಿಶೋಭಿಸ್ತಾವು ಅಂತ ಹೇಳ್ತಾರೆ ಇಲ್ಲಿ. ಇನ್ನ ಯಾವ ನಮ್ಮ ತುಕಾರಾಮ್ ಮಹಾರಾಜರು ಏನ್ ಹೇಳ್ತಾರೆ, ಆ ಯಾವ ಚಂದ್ರಭಾಗ ಸ್ನಾನ ದರ್ಶನ ಮಾಡಿದ್ರೆ ಸಾಕು, ಸಕಲ ವಿಶ್ವದೊಳಗಿನ ಎಲ್ಲಾ ತೀರ್ಥದ ದರ್ಶನ ಮಾಡಿದಂಗ ಅಂತ ಹೇಳ್ತಾರೆ. ಮುಂದ ಆ ಯಾವ ಪುಂಡಲೀಕ ಮಹಾರಾಜನ ದರ್ಶನ ಮಾಡೋದ್ರಿಂದ ಇಡೀ ವಿಶ್ವದೊಳಗೆ ಎಷ್ಟು ಮಂದಿ ಸಂತರ ಮಹಾತ್ಮರದಾರ ಅವರ ದರ್ಶನ ಮಾಡಿದಷ್ಟು ಪುಣ್ಯ ಆ ಪುಂಡಲೀಕ ಮಹಾರಾಜನ ದರ್ಶನ ಮಾಡಿದ್ರ ಆಕತಿ. ಇನ್ನ ಯಾವ ಪಾಂಡುರಂಗನ ದರ್ಶನ ಮಾಡೋದ್ರಿಂದ ಈ ಮಾನವ ಜನ್ಮದ ಸಫಲತೆ ಆಕತಿ ಅನ್ನುವಂತ ಅದನ್ನ ಹೇಳ್ತಾರ್ರಿ ಯಾವ ತುಕಾರಾಮ್ ಮಹಾರಾಜರು. ಅದೇ ರೀತಿ ನಮ್ಮ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಪುಂಡಲೀಕ ಪಾಂಡುರಂಗ ಮಂದಿರ ಮಂದಿರ ವಾಸ ನಿನ್ನ ಪಾದ ಅಂತ ಹೇಳ್ಯಾರಿ. ಅವರು ಕನ್ನಡದವರಾದ್ರ ಆ ಪಾಂಡುರಂಗನನ್ನ ಆ ಅದ್ವೈತವಾಗಿ ಪುಂಡಲೀಕ ಪಾಂಡುರಂಗ ಮಂದಿರ ಮಂದಿರ ವಾಸ ನಿನ್ನ ಪಾದ ಅಂತ ಯಾಕೆ ಹೇಳಿದ್ರಂದ್ರೆ ಅದ್ವೈತವಾಗಿ ಒಬ್ಬನೇ ನಿರಾಕಾರ ನಿರ್ಗುಣ ಪರಮಾತ್ಮನನ್ನ ಒಬ್ಬನನ್ನಾಗಿ ತೋರಿಸ್ತಾರೆ. ಹಿಂಗ ಯಾವ ಈಗ ನಮ್ಮ ಈಗ ಜೀವಗೆ ಏನು ಬೇಕಾಗೈತ್ರಿಪ್ಪ ಅಂತಂದ್ರ ಒಂದು ಸುಖ ಬೇಡ್ತತ್ರಿ. ಯಾವುದೋ ಆಗ್ಲಿ ಇವತ್ತ ಮನುಷ್ಯ ಆಗ್ಲಿ, ಇವತ್ತ ಒಂದ ಯಾವುದೋ ಜೀವಿ ಇರ್ಲಿ, ಸುಖವನ್ನ ಬಯಸ್ತಾನ. ಅದನ್ನು ಹುಡುಕ್ತಾ ಹೋಗ್ತಾನ, ಹುಡುಕ್ತಾ ಹೋಗ್ತಾನ. ಹೋಗುವಾಗ ಮಾರ್ಗ ಗೊತ್ತಿಲ್ಲ, ಹಂಗ ಹೊಕ್ಕಾನ ಅಡವಿ ಒಳಗ. ಹೋಗುವಾಗ ಅಡವಿ ಒಳಗೆ ಹೊಕ್ಕಾನ. ಅಲ್ಲಿ ಹೋಗಿ ಏನಾಕತ್ರಿ, ಮಂಗ್ಯ ಗಿಡದಿಂದ ಗಿಡಕ್ಕೆ ಜಿಗಿತಾವ, ಅದನ್ನು ನೋಡ್ತಾನ. ಹೊಳ್ಳಿ ಏನ್ ಮಾಡ್ತಾನ್ರಿ, ಆ ನರಿ ಕೂಗ್ತತಿ, ಆ ಜಂಗಲಿನೊಳಗ ನರಿ ಕೂಗ್ತತಿ. ಆಮ್ಯಾಲ ಹುಲಿ ಗುಡುಗ ಹಾಕ್ತಿರ್ತತಿ ಆ ಜಂಗಲಿನೊಳಗ, ದಾರಿ ತಪ್ಪಿ ಹೋಗ್ಬಿಟ್ಟಾನ. ಹುಲಿ ಗುಡುಗ ಹಾಕ್ತತಿ, ಸಿಂಹ ಗರ್ಜಿಸ್ತೈತ್ರಿ ಸಿಂಹ. ಅಂದ್ರ ಏನಪ್ಪ ನಾವು ಹುಡುಕಾಕ್ ಹೊಂಟೇವೆಲ್ಲ, ದಾರಿ ಗೊತ್ತಿಲ್ಲ ನಮ್ಗ. ಅಲ್ಲೇ ಗೋರ್ ಗರಿತಿದ್ದ ಆ ಎಳೆದೊಳಗ ಆ ಎಲ್ಲ ದಾರಿ ಮಾರ್ಗಗಳು ಎಲ್ಲ ಗೊತ್ತಿದ್ದುವಂತ ಇರುವಂತ ಒಬ್ಬ ವ್ಯಕ್ತಿಯಲ್ಲಿ ಬರ್ತಾನ್ರಿ. ಬರ್ತಾನ. ಅವಾಗ ಏನಪ್ಪಾ ಮತ್ ನನಗ ದಾರಿ ಸಿಗುವಲ್ಲು, ಈ ಜಂಗಲ್ನೊಳಗ್ ಬಂದ್ಬಿಟ್ಟೇನಿ, ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅನ್ನೋದ ಗೊತ್ತಿಲ್ಲ. ಹಂಗಾರ ನಾನು ನಿನಗ ದಾರಿಯನ್ನು ತೋರಿಸ್ತೇನಿ ಅನ್ನುವಂತ ಒಂದ ಮಾರ್ಗಸೂಚಕ ಬರ್ತಾನ್ರಿ ಅಲ್ಲಿ. ಹಂಗಾರ ಗಿಡದಿಂದ ಗಿಡಕ್ಕೆ ಜಿಗುವಂತದ್ ಏನಪ್ಪಾ ಅಂದ್ರ ಬಾಲ್ಯಾವಸ್ಥೆ ರೀ. ಮನಸ್ಸು ನಮ್ದು ಗಿಡದಿಂದ ಗಿಡಕ್ಕೆ ಜಿಗಿತಿರ್ತೈತೆ ಅವಾಗ ಬಾಲ್ಯಾವಸ್ಥೆ ಒಳಗ. ಇನ್ನ ನರಿ ಕೂಗ್ತೈತ್ ನೋಡ್ರಿ ಯೌವನಾವಸ್ಥೆ ಒಳಗ. ಅನೇಕ ನಮ್ಮ ಬಯಕೆಗಳಿಗೆ ಕೂಗ್ತದ ನರಿ, ಕಳ್ಳ ಕಳ್ಳ ನರಿ ಅಂತಾರ ನೋಡ್ರಿ ಅದು. ಆ ಯಾವ ಆನಿನ ಬಡಿಸ್ತತಂತದು. ಆ ಹಿಂದ್ ಕತಿ ಒಳಗೆ ಹೇಳ್ತಿದ್ರು, ಅಂತ ನರಿ ಕೂಗ್ತತ್ರಿ. ಯಾವುದು ನಮ್ಮ ಬಯಕೆಗಳು, ಬಯಕೆಗಳು ಅನ್ನೋದು ನರಿ. ಯಾವ ಮುಂದ ಹುಲಿ ಗುಡುಗ ಹಾಕ್ತತ್ರಿ. ಮುಪ್ಪಾವಸ್ಥೆ ರೀ. ಮುಪ್ಪಾವಸ್ಥೆ ಬಂತು ನಿನ್ನ ನೋಡ, ಅವಾಗ ಆ ಹುಲಿ ಗುಡುಗ ಹಾಕ್ತತ್ರಿ. ಇನ್ನು ಮರಣ ಅನ್ನುವಂಥದ್ದು ಯಾವ್ದೈತ್ರಿ? ಸಿಂಹ ಗರ್ಜಿಸ್ತೈತಿ. ಆ ಏರಿಯಾದಾಗ ಇಟ್ಟು ಇದನ್ನೆಲ್ಲ ನೋಡ್ಕೊಂಡು ಯಾರು ಬಂದ್ರಪ್ಪ ಅಲ್ಲಿ ಅಂದ್ರ ಗುರು ಬರ್ತಾನ್ರಿ ಅಲ್ಲಿ. ದಾರಿ ಮಾರ್ಗವನ್ನು ತೋರಿಸುವಂತ ಗುರು ಬರ್ತಾನ ಅಲ್ಲಿ. ಆ ಗುರು ತೋರಿಸ್ತಾನಲ್ಲ, ಅವನ ಬೆನ್ನ ಹತ್ತಬೇಕಾಗ್ತತ್ ನಾವು. ಇನ್ನುಳಿದ ಯಾರನ್ನಾರ ಬೆನ್ನ ಹತ್ತಿರ ನಮ್ಗೆ ದಾರಿ ಸಿಗುದಿಲ್ಲ. ಇವತ್ತ ಸಂತರ ಮಹಾತ್ಮರನ್ನುವಂಥವ್ರು ಏನ್ ಬರ್ತಾರಲ್ಲ, ಸತ್ಸಂಗತ್ವದಿಂದ ನಿಸ್ಸಂಗತ್ವ, ನಿಸ್ಸಂಗತ್ವದಿಂದ ನಿರ್ಮೋಹತ್ವ, ನಿರ್ಮೋಹತ್ವದಿಂದ ನಿಶ್ಚಲ ತತ್ವ, ನಿಶ್ಚಲ ತತ್ವದಿಂದ ಜೀವನ್ಮುಕ್ತ. ಏನ್ರಿ ಹಿಂಗ ಏನ್ರಿ ಮಹಾತ್ಮರಾದಂಥವ್ರು ಎಲ್ಲವನ್ನ ಕಂಡಿಡಿದ ಯಾವ ಜ್ಞಾನೇಶ್ವರಿ ಮಹಾರಾಜರು ಬರೆದರು. ಇಂಥ ಮಹಾತ್ಮರ ವಾಕ್ಯ ಗ್ರಂಥಗಳನ್ನು ನಾವು ಅವಲೋಕನ ಮಾಡಿದಾಗ ಜಗತ್ತಿಗೇನು ಬಿದ್ದೈತಲ್ರಿ ಕತ್ಲ, ಆ ಕತ್ಲ ನಿವಾರಣೆ ಆಗ್ಬೇಕಾದ್ರೆ ಏನ್ ಬೇಕಾಕತ್ರ ಅಂದ್ರ ಸೂರ್ಯದೇವ ಬೇಕಾಗ್ತತಿ. ಸೂರ್ಯ ಉದಯ ಆದ ಕೂಡಲೇ ಹೆಂಗ ಜಗತ್ತಿನ ಅಂಧಕಾರ ಹೋಗತ್ತೋ ಹಂಗ ನಮ್ಮ ಮನಿ ಒಳಗಿನ ಕತ್ಲ ಹೋಗ್ಬೇಕಂದ್ರ ಕೈ ದೀವಿಗೆ ಬೇಕಾಕತ್ರಿ. ದೀವಿಗೆ ಹಚ್ಚಿದಾಗ ಮನಿ ಬೆಳಕಾಕತಿ. ಹಂಗ ಇನ್ನ ನಮ್ಮ ಮನಸ್ಸಿನ ಅಜ್ಞಾನ ಹೋಗ್ಬೇಕಪ್ಪ ಅಂತಂದ್ರ ಇಂಥ ಮಹಾತ್ಮರ ಗ್ರಂಥ ಗುರು ಉಪದೇಶ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳವುದು ನರರಿಗೆ ಮುಕುತಿ. ಯಾವ ಇಲ್ಲಿ ಏನಿಟ್ಟಾರಪ್ಪ ಅಂದ್ರ ಈ ಜ್ಞಾನೇಶ್ವರ ಮಹಾರಾಜ್ ಯಾವ ವಿಠ್ಠಲ ಪಂತ ಮತ್ತು ರುಕ್ಮಿಣಿ ಮಾತಾ, ಯಾವ ಬ್ರಹ್ಮ ವಿಷ್ಣು ಮಹೇಶ್ವರ ಜಗನ್ಮಾತೆ ಆದಿಶಕ್ತಿ ಅವರ ಮಕ್ಕಳಾಗಿ ಜನಿಸಿದ್ರಿ. ಇದು ಲೋಕಕ್ಕ ಜಗತ್ತಿಗೆ ಮಾನವ ಕುಲಕೋಟಿಗಳಿಗೆ ಅನೇಕ. ಪಾಂಡುರಂಗ ಏನ್ ಮಾಡಿದ, ಮೊದಲು ಬಂದು ನಿಂತ್ರಿ ಅವ. ನಿಂತ ಅವಾಗ ಯಾರೂ ಹೋಗ್ಲೇ ಇಲ್ರಿ. ಜೀವಿಗಳನ್ನು ಉದ್ಧಾರ ಮಾಡ್ಬೇಕಂತ ನಿಂತವ, ಯಾರೂ ಹೋಗ್ಲೇ ಇಲ್ಲ. ಅವಾಗ ಪುಂಡಲೀಕ್ ಮಹಾರಾಜ ಮತ್ತು ಇವರ ಜ್ಞಾನದೇವ ಮಹಾರಾಜರ ಇವರು ನಿವೃತ್ತಿ ನಾಥರು, ಜ್ಞಾನದೇವ ಮಹಾರಾಜರು, ಸೋಪಾನದೇವ ಮತ್ತು ಮುಕ್ತಾಬಾಯಿ. ಇದನ್ನ ಏನು ಅಡಿಪಾಯ ಹಾಕಿದ್ರು ನೋಡ್ರಿ ಮುಂದೆ ಹೋಗಿ. ಅವರನ್ನ ಅವರು ಏನು ಮಾಡಿದ್ರಿ, ಅವಾಗ ಸಂತ ದಿಂಡಿ ಅಂತ ಮಾಡಿ ಅಲ್ಲಿಗೆ ಹೋಗುದು ಬರುದು ಮಾಡಕತ್ತಿದ್ರು. ಜಗತ್ತಿನ ಕಲ್ಯಾಣ ಚಾಲು, ಜಗಾಚ ಕಲ್ಯಾಣ ಸಂತಾಚೆ. ಹಿಂಗ ಆ ಯಾವಾಗ ಅವ್ರ ಹೆಸರಿನೊಳಗ ಒಂದು ಅದ್ಭುತ ಜ್ಞಾನ ಐತ್ರಿ. ಅದ್ಭುತ ಜ್ಞಾನ ನನಗೆ ತಿಳಿದಟ್ಟು ಹೇಳ್ತೇನ್ರಿ ಮಹಾರಾಜ್ರ, ಹೆಚ್ಚಿನ ನನಗೆ ಗೊತ್ತಿಲ್ಲ. ಈಗ ನಿವೃತ್ತಿ ನಾಥರು ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ, ನಿವೃತ್ತಿಗೆ ನಿವೃತ್ತಿ, ಪರಮಾನಂದ ಪ್ರಾಪ್ತಿ, ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ಅಂದ್ರ ಈಗ ನಮ್ಮ ನಿವೃತ್ತಿ ನಾಥರ ಅಂತಾರಲ್ಲ, ಅಲ್ಲಿ ಜ್ಞಾನನ ಹೊಂದಿಸ್ಬಿಟ್ಟಾರ್ರಿ ಅವ್ರು ಎಲ್ಲ. ಅಂದ್ರ ನಮಗ ದುಃಖ ಇಲ್ಲ ಇಲ್ಲ ಆಗೇತನ್ನುವಂಗ ಭಾಸವಾಗೈತಿ. ಅಲ್ಲಿ ಜ್ಞಾನಕ್ಕಚ್ಚಿ ಆಯಾವ ಆ ಪುಣ್ಯಾತ್ಮರ ಹೆಸರನ್ನಿಟ್ಟು ಜಗತ್ತಿನ ಕಲ್ಯಾಣಕ್ಕ ಅವ್ರ ಹೆಸರಿನಾಗ ತಿಳ್ಕೊಂಡು ಇವ್ರು ನಡೀಲಿ, ಸುಖ ಪಡೀಲಿ, ಜೀವನ್ ಮುಕ್ತರಾಗ್ಲಿ ಅಂತೇಳಿ ಆ ಅವ್ರ ಹೆಸರ ಹಂಗಿಟ್ಟಾರ್ರಿ. ನಿವೃತ್ತಿ, ನಿವೃತ್ತಿನಾಥ್. ನಿವೃತ್ತಿ ಅಂದ್ರ ಅತ್ಯಂತ ದುಃಖ ನಿವೃತ್ತಿ, ಅತ್ಯಂತ ದುಃಖ ನಿವೃತ್ತಿ, ನಿವೃತ್ತಿಗೆ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ಮೊದಲ ಪ್ರಾಪ್ತ ಐತ್ರಿ ಅದ ಪರಮಾನಂದ. ಆದ್ರ ನಮಗೇನಾಗೈತಿ, ಮರುವಾಗೈತಿ. ಮರೆತು ನಾವು ಅಳುವವರಾಗೇವಿ, ಜೀವಿಗಳಾಗ್ಯಾವೆ, ಅಳುವವರಾಗ್ಯಾವಿ. ಅದನ್ನ ಹೆಂಗ ತಿಳ್ಕೊಬೇಕಪ್ಪ ಅಂದ್ರ, ಈಗ ಮಬ್ಬಗತ್ತಲದೊಳಗ ಒಂದು ಹಗ್ಗದ ತುಂಡು ಬಿದ್ದಿರ್ತೈತ್ರಿ. ಹಗ್ಗದ ತುಂಡು ಬಿದ್ದಿರ್ತೈತಿ. ಅಲ್ಲಿ ನೋಡ್ತೇವೆ ನಾವು, ಯಪ್ಪ ಹಾವ ಅಂದ, ಹಾವ ಅಂದ. ಅವಾಗ ಏನಾಗ್ತತ್ರಿ, ಆ ದುಃಖಿ ಆಗ್ತಾನ ಅವಾಗ ಆ ಹಗ್ಗವನ್ನು ನೋಡಿ. ಅವಾಗ ಹೋಗಿ ಒಂದು ಬೆಳಕು ತಗೊಂಡ ಒಂದು ಗುರು ಅನ್ನುವಂತಾವ ಅಲ್ಲ ಒಂದು ಬೆಳಕು ಹಿಡ್ದ ಅದಕ್ಕೆ. ಅವಾಗ ಹಗ್ಗ ಅಂದ. ಏನು ನೋಡಿ ಭಯ ಹೋತ್ರಿ ಅವಾಗ, ದುಃಖ ಹೋತ ಅಂತಂದ್ರ ಮೊದಲ ಹಗ್ಗನ ಐತಿ ಅದು, ಏನ್ ಹಾವು ಇದ್ದಿದ್ದಿಲ್ಲ ಅದು, ಮೊದಲ ಹಗ್ಗನ ಐತಿ. ಯಾವಾಗ ಗುರು ಅನ್ನುವಂತಾವ್ ಏನ್ ಅದನ್ನ ಬೆಳಕಿಟ್ನಲ್ಲ, ಆ ತೋರಿಸಿ ಕೊಟ್ನಲ್ಲ, ಮೊದಲ ಐತದ ಸುಖ ನಮ್ಮೊಳಗ. ಆದ್ರ ತೋರಿಸಿ ಕೊಟ್ನಲ್ಲ, ಅವಾಗ ಏನಾಕತಿ ನಮಗ, ಇಲ್ಲೇ ಹಗ್ಗಳಿದು, ನಾ ಎದುರಿದ್ದೆ ಹಗ್ಗಳಂತ ತಿಳಿದ ಆ ಬೆಳಕು ಹಿಡಿದ್ನಲ್ಲ, ಆ ಹಗ್ಗದ ಜ್ಞಾನ ಆತ್ ನೋಡ್ರಿ. ಅವನೇ ಜ್ಞಾನೇಶ್ವರ ಮಹಾರಾಜ್, ಜ್ಞಾನವೇ ಜ್ಞಾನೇಶ್ವರ. ಹಗ್ಗ ಅಕ್ಕ ಹಗ್ಗ ಅಂತ ತಿಳಿದ್ನಲ್ಲ, ಜ್ಞಾನೇಶ್ವರ ಮಹಾರಾಜರಾದ್ರಿ. ಇನ್ನ ಆ ಸೋಪಾನ ದೇವ, ಸೋಪಾನ ದೇವ ಪರಬ್ರಹ್ಮ ವಸ್ತು ಪರಮಾತ್ಮ. ಆ ಪರಬ್ರಹ್ಮ ವಸ್ತು ಏನ ಆ ಜ್ಞಾನದಿಂದ, ಜ್ಞಾನದೇವತೋ ಕೈವಲ್ಯಂ, ಜ್ಞಾನದಿಂದ ತಿಳ್ಕೊಂಡಲ್ರಿ, ಗುರು ತಿಳಿಸಿಕೊಟ್ನಲ್ಲ, ಆ ಜ್ಞಾನದಿಂದ ತಿಳ್ಕೊಂಡಲ್ಲ ಬ್ರಹ್ಮನನ್ನ ಜೀವ ಬ್ರಹ್ಮ, ಜೀವನನ್ನ ಬಿಟ್ಟು ಬ್ರಹ್ಮ ಅಂತ ತಿಳ್ಕೊಂತಾನ. ಏನ್ರಿಪ್ಪ ಶರೀರ, ಶರೀರನ ನಾನಂದ, ಶರೀರ ನಂದಂದ ಹಿಂದಗಡೆ ತಿಳಿದ, ನಾ ಸ್ವರ್ಗೇನ್ ಸೊಕ್ಕೇನಂದ, ಶರೀರ ಬಿಟ್ಟ, ಸ್ವರ್ಗ ಶರೀರ ನಂದಂದ. ಅವಾಗ ಆಮೇಲೆ ಶರೀರ ನಾ ಅನ್ಲಿಲ್ರಿ. ಅವಾಗ ಶರೀರ ನಾನು ನಂದಂದ. ಇನ್ನ ಇಂದ್ರಿಯಗಳ ನನ್ನ ಅಂದ, ಇಂದ್ರಿಯ ನಾನ ಅನ್ಲಿಲ್ಲ. ಮತ್ತ ಇನ್ನು ಪ್ರಾಣ ನನ್ನ ಪ್ರಾಣ ಅಂದ, ಪ್ರಾಣನು ನಂದ ನಾನ ಅನ್ಲಿಲ್ಲ. ಇನ್ನ ಬುದ್ಧಿ ನನ್ನ ಬುದ್ಧಿ ಅಂದ, ಬುದ್ಧಿ ನಾ ಅನ್ಲಿಲ್ಲ. ಇನ್ನ ಮನಸ್ಸು ನಾ ಅನ್ಲಿಲ್ಲ, ಮನಸ್ಸು ನಂದಂದ. ಇವನ್ನೆಲ್ಲ ಕಳೆದು ಆ ಏನ ಆ ಕಡೆಗೆ ಅಹಂಕಾರ ನಾ ಅಂದ, ಅಹಂಕಾರ ನಾ ಅನ್ನಕ್ ನನ್ನ ಅಹಂಕಾರ ಅಂದ, ನನ್ನ ಅಹಂಕಾರ ನನ್ನ ತಿಂತೋ ಅಂತ ನೋಡ್ರಿ, ನನ್ನ ಅಹಂಕಾರ ಅಂದ. ಇದನ್ನೆಲ್ಲ ಏನ್ ಮಾಡಿದೆ, ಇವು ಎಲ್ಲ ಜೀವನೂರು ಇವು ಗುಣಗಳು. ಇನ್ನ ವಾಚಾರ್ಥ ಮಾಡಿ, ವಾಚಾರ್ಥ ಮಾಡಿ ಆ ಏನ ಇವೆಲ್ಲ ದೇಹದಿಂದ ಅಹಂಕಾರದ ಪರ್ವಂತಕವಾಗಿ ಏನದಾವಲ್ರಿ, ಇವನ್ನೆಲ್ಲ ವಾಚಾರ್ಥ ಮಾಡಿ ಇದ್ರೊಳಗೆ ಚೈತನ್ಯ ಆತ್ಮ ಪರಮಾತ್ಮನಲ್ರಿ, ಪ್ರತ್ಯೇಗಾತ್ಮ, ಪ್ರತ್ಯೇಗಾತ್ಮನನ್ನ ಲಕ್ಷಾರ್ಥ ಮಾಡಿ ಯಾವ ಈಶ್ವರನಲ್ಲಿ ತತ್ಪದದ ಯಾವ ಕರ್ತ ಭೋಕ್ತ ಇದು ಸೃಷ್ಟಿಕರ್ತ ಯಾನ್ ಪರಮಾತ್ಮದಾನಲ್ರಿ, ಅವನ ಏನ ಆ ಮಾಯೆಯನ್ನು ಗೆದ್ದವ ಸೃಷ್ಟಿಕರ್ತ, ಇದು ಎಲ್ಲ ಅವನು ಮಾಡುವವನ ಅದಾನ್ರಿ. ಅವನನ್ನ ಈಶ್ವರ ಅಂತ ಕರೆದ್ರು. ಈಶ್ವರನಿಗೆ ಏನಾಗೈತ್ರಿ? ಮಾಯಾ ಉಪಾಧಿ ಆಗೈತಿ. ಈ ಜೀವಗೆ ಏನಾಗೈತಿ? ಅಜ್ಞಾನ, ಅಜ್ಞಾನ ಉಪಾಧಿ ಆಗೈತ್ರಿ. ಅವನಿಗೆ ಈಶ್ವರನಿಗೆ ಮಾಯೆ ಉಪಾಧಿ, ವಾಚಾರ್ಥ ಮಾಯ ಕರ್ತ ಸೃಷ್ಟಿಕರ್ತ ಏನ್ರಿ, ಕಾಮನನ್ನು ಗೆದ್ದವ, ಏನು ಮಾಯೆಯನ್ನು ತನ್ನ ಕೈಯಲ್ಲಿ ಇಟ್ಕೊಂಡಾನ, ಶುದ್ಧದನವ, ಸತ್ವ ಗುಣದಿಂದ ಅದಾನ. ಇವ ಮಲಿನ ಸತ್ವನ ಗುಣಿ ಅದಾನ. ಅದಕ್ಕ ಆ ಜೀವನಿಗೂ ಆ ಈಶ್ವರನಿಗೂ ಇಷ್ಟೇ ವ್ಯತ್ಯಾಸ ರೀ. ಅವನ ಒಳಗದಾನ. ಅದನ್ನ ತಿಳಿಸ್ಕೊಡಕ ಬಂದಾರ ಇವರು ನಿವೃತ್ತಿನಾಥರು. ಅವಾಗ ಏನ್ ಮಾಡಿದ, ಆ ಏನು ಬ್ರಹ್ಮನನ್ನು ಹೇಳ್ಬೇಕಾಗೈತೆ. ಅವಾಗ ಆ ಇಬ್ಬರಲ್ಲಿ ವಾಚಾರ್ಥ, ವಾಚಾರ್ಥ ಲಕ್ಷಾರ್ಥ ಅಂದ್ರೆ ಹೆಂಗಂದ್ರಿಪ್ಪ ಅಂದ್ರ, ಈಗ ನಳ ಬಂತು ಅಂತೀವಿ ನಾವು. ಅಲ್ಲಿ ನಳ ಬಂದಿರ್ತಲ್ಲ, ನಳ ಮೊದಲ ಬಂದಿರ್ತತಿ, ಆ ನಳದಾಗ ಪೈಪ್ ಲೈನ್ ನೀರು ಬರ್ತತಿ, ಲಕ್ಷಾರ್ಥ ರೀ ಇದು. ಆ ಯಾವ ಹಂಗ ತಿಳ್ಕೊಬೇಕ್ರಿ ಅದನ್ನ. ಅವಾಗ ಏನಾಕತಿ, ಇವೆರಡೂ ವಾಚಾರ್ಥವನ್ನ ಆ ಆ ಏನ ಹಸಿ ಪದಕ ಇದನ್ ಮಾಡಿ ಯಾವ ಲಕ್ಷಾರ್ಥದಿಂದ ಇಬ್ರು ಕೂಡ್ತಾರ್ರಿ. ಜೀವ ಏನ್ರಿ, ಇವ ಈಶ್ವರ ಮತ್ತು ಜೀವ ಇಬ್ರು ಒಂದಾಗ್ತಾರಲ್ಲಿ. ಈಗ ಮಧ್ಯದಾಗ ಹೇಳಿದ್ರು ನೋಡ್ರಿ, ಶೂನ್ಯ ಅಂತೇಳಿ. ಏನ ಕತ್ತಿ ಕಟ್ಟಿದಂಗ ಮಾಡಿ ಕೈ ಬಿಟ್ಟ ಅಂತ ನಮ್ಮ ಕೀರ್ತನ್ಗಾರ ಮಹಾರಾಜರ ಗುರುಗಳು ಹೇಳಿದ್ರು ನೋಡ್ರಿ. ಹಂಗ ಇವನಿಗೆ ಬಂಧನ ಆದಂಗಾಗೈತಿ. ಮೊದಲ ಇವ ಸುಖರೂಪಿನ ಅದನ, ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಅದನ. ಏನು ಒಳ ಹೊರಗೆನ್ನದೆ ಅಖಿಲಾಂಡ ಪರಮಾತ್ಮ ಅಂದ್ರೆ ಏನು? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಅದಕ್ಕ ಅನ್ನೋದ್ರಿ ಸಂತರ. ಅಂದ್ರ ಅವಾಗ ಏನಾಕತ್ರಿ, ಅವನೇ ಬ್ರಹ್ಮ ಸೋಪಾನ ದೇವ. ಆ ಬ್ರಹ್ಮನನ್ನ ತಿಳಿದಾಗ ಇನ್ನ ಮುಕ್ತಿ ಅಂತ ಕೇಳ್ತೇವಲ್ಲ, ಆಕೆ ತಾಯಿ ಮುಕ್ತಾಬಾಯಿ. ಆ ಮುಕ್ತಾಬಾಯಿ ಯಾವಾಗ ಮುಕ್ತ ಆಕಪ್ಪ ಅಂತಂದ್ರ ನಮ್ಮೊಳಗ ಏನ್ರಿ ಸಪ್ತ ವ್ಯಸನಗಳಂತದವು. ರಾಜ ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು, ಅದಾಗ್ಬೇಕು, ಇದಾವ ಸಪ್ತ ವ್ಯಸನಗಳು. ಅಷ್ಟ ಮದಗಳಂತದವು. ನಾವು ಸೌಂದರ್ಯ, ಶಕ್ತಿವಂತ, ಹನುಮಂತನ ಎಲ್ಲಾರ್ದಾಗೂ ಶ್ರೇಷ್ಠ. ಇವು ಅಷ್ಟ ಮದಗಳದಾವು. ಇನ್ನು ಆರು ಅರಿಷಡ್ ವರ್ಗಗಳದಾವು. ಆರು ಅರಿಷಡ್ ಕಾಮ, ಕ್ರೋಧ, ಮದ, ಮತ್ಸರ ಇವೆಲ್ಲ ತಮಗ ಗೊತ್ತಿದ್ದುದು, ಆದ್ರೂ ನೆನಪಿಗೆ ತರೋದಷ್ಟ ಕೆಲಸ. ಅದು ಏನ್ರಿ, ಇವ ಎಲ್ಲವನ್ನು ತ್ಯಾಗ ಮಾಡಿ, ಏನ ಇವನ್ನ ತ್ಯಾಗ ಮಾಡಿದಾಗ ಆ ಪರಮಾತ್ಮ ನಮಗ ಭೇಟಿ ಹಾಕನ್ರಿ. ಒಂದ ಅವಾಗ ನಮಗ ಏನ್ರಿಪ್ಪ, ಈಗ ಮಲ ವಿಕ್ಷೇಪ ಆವರಣ ಅಂತಾರ. ಆ ಮಲ ವಿಕ್ಷೇಪ ಆವರಣವನ್ನ ಯಾವ ಭಂಗ ಮಾಡ್ತಾನ ಅವನೇ ಶಿವ. ಮೂರು ಬಟ್ಟಿ ಈ ಬತ್ತಿ ಹಚ್ಕೊಂತೇವೆ ನೋಡ್ರಿ, ಅವ ಸುಟ್ಟ, ಅವ ಎಲ್ಲವನ್ನು ಸುಟ್ಟು ತ್ಯಾಗ ಮಾಡಿದವ ಅವನೇ ಶಿವ. ಇವ ಅವನೇ ನಾರಾಯಣ, ಅವನ ಪರಮಾತ್ಮ. ಈ ಬುಕ್ಕ ಹಚ್ಕೊಂತೇವಲ್ಲ, ಅದು ಬುಕ್ಕನು ಅದ, ನಮ್ಮ ಆಚಾರ್ಯಗಳನ್ನೆಲ್ಲ ಸುಟ್ಟದ್ದು ಅದ. ಆ ಸುಟ್ಟ ತ್ಯಾಗ ಮಾಡಿ ಅವಾಗ ಈಗ ತುಕಾರಾಮ್ ಮಹಾರಾಜರದಟ್ಟು ಹೇಳ್ಬಿಡುನ್ರಿ. ತುಕಾರಾಮ್ ಮಹಾರಾಜರು ಅಂತಂದ್ರ ಸಂತ್ಯಾಗಿಟ್ಟು ತೂಗುವಂಗಿಲ್ಲ, ತಕ್ಕಡ್ಯಾಗಿಟ್ಟು ತೂಗುವಂಗಿಲ್ಲ, ಸಂತ್ಯಾಗಿಟ್ಟು ಮಾರಂಗಿಲ್ಲ. ಅವ್ರ ವೈರಾಗ್ಯ ಎಲ್ಲಾರ ವಿಚಾರ ಮಾಡಕ್ ಬರ್ತತನ್ರಿ. ಎಷ್ಟಿತ್ತ ಅವ್ರ ವೈರಾಗ್ಯ ಅಂದ್ರ. ಆ ರೀ, ಅವ್ರನ್ನ ಏನ್ ಮಾಡಿದ್ರಂದ್ರ ಹೋಳಿ ಹುಣ್ಮ್ಯಾಗ ಅವನ ಗೆಳೆಯರು ಸತ್ ಹೆಣಾಕ್ಪ ನಿನ್ನ ಇವತ್ತ ಹೋಳಿ ಹುಣ್ಣಿಮೆ ಐತಿ ಆಟ ಆಡೋಣ ಅಂತೇಳಿ ಅವನ್ನ ಹೊತ್ಕೊಂಡು ಹೆಣ ಮಾಡಿ ಆಡಿದ್ರು. ಆಡಿ ಏನ್ ಮಾಡಿದ್ರು, ಅವನ್ನ ಅವನ್ ಮುಂದೆ ಹಿಂದಗಡಿ ಎಬ್ಸಕ್ ಅದು ಹೇಳಲಿಲ್ರಿ. ಅವ ಜ್ಞಾನಿ ಇದ್ದ, ಸಮಾಧಿ ಹೋಗ್ಬಿಟ್ಟಿದ್ದ. ಅವಾಗ ಇವ್ ಸತ್ತವ ಏನ್ ಇವ, ಇವನ್ ಮುಚ್ಚೆ ಹೋಗ್ಬಿಡುನ್ ಅಂತೇಳಿ ಆ ಒಂದು ಹಳ್ಳದ ಪಡಿಕ್ಯಾಗ ಮುಚ್ಚಿ ಬಿಟ್ರ ಅವನ್ನ ತುಕಾರಾಮ್ ಮಹಾರಾಜರನ್ರಿ. ಅಲ್ಲೇ ಕುಂತ 3 ದಿನ ಕುಂತ ಬಿಟ್ರ ಮಹಾರಾಯ. ಅವಾಗ ಕುಂತ ಹಿಂದಗಡೆ ಹಂಗ ಹಿಂಗಾಗಿ ಸುದ್ದಿ ಮುಟ್ತೀವಿ ಮನಿಗೆ ಹೋಗಿ ಅವ್ರ ಗೆಳೆಯರು ಅದು ಹೇಳಿದ್ರು. ಅವಾಗ ಏನ್ ಮಾಡಿದ್ರ, ಅವನ್ ಬಂದು ನೋಡಾಕ್ ಬಂದ್ರು ತಂದೆ ತಾಯಿ ಅದು. ಅವಾಗ ಮ್ಯಾಲಿನ ಮಣ್ ತೆಗೆದ್ರು, ಹಂಗ ಕುಂತಿದ್ದ ಪಾಂಡುರಂಗ ಅಂತೇಳಿ, ವಿಠಲ್ ಅಂತೇಳಿ. ವೈರಾಗ್ಯ ಇದರಿ, ತಕ್ಕಡ್ಯಾಗಿಟ್ಟ ತೂಗಾಕ್ ಬರೋಂಗಿಲ್ಲ, ಸಂತ್ಯಾಗಿಟ್ಟು ಮಾರಾಕ್ ಬರೋಂಗಿಲ್ಲ. ಆಯ್ತು ರೀ, ನಮಸ್ಕಾರ.